ಈಗ ಕಾಲರ್ಸ್ ಇದ್ದಾರೆ, ಮಾತನಾಡೋಣ. ಬಳ್ಳಾರಿಯಿಂದ ಹೇಮಾವತಿ ಅವರು ಕರೆ ಮಾಡಿದ್ದಾರೆ. ನಮಸ್ಕಾರ ಹೇಮಾವತಿ ಅವರೇ.
ಹಾಂ, ನಮಸ್ತೆ ಮೇಡಮ್. ಹಾಂ, ನಮ್ಮ ಮಗನ ಬಗ್ಗೆ ಕೇಳಬೇಕಾಗಿತ್ತು ಮೇಡಮ್.
ಯಾರ ಬಗ್ಗೆ ಕೇಳಬೇಕಾಗಿತ್ತಮ್ಮ? ಮಗನ ಬಗ್ಗೆ.
ಹಾಂ,
ಮಗನ ಡೇಟ್ ಆಫ್ ಬರ್ತ್ ಹೇಳ್ತೀರಾ?
10/5/97.
10/5/97 ಅಲ್ವಾ?
ಹ್ಞೂ.
ಸಮಯ ಅಮ್ಮ?
ಸಮಯ 3:30, ಶನಿವಾರ 3:20.
ಮಧ್ಯಾಹ್ನನ 3:20?
ಹ್ಞೂ, ಶನಿವಾರ.
ಶನಿವಾರ ಮಧ್ಯಾಹ್ನ 3:20 ಅಲ್ವಾ? ಏನು ಕೇಳಬೇಕಾಗಿತ್ತು
3:20. ಅವರು ಸ್ವಲ್ಪ ಕಂಪ್ನಿ ಚೇಂಜ್ ಮಾಡೋದು ಮತ್ತು ಮದುವೆ ಬಗ್ಗೆ ಕೇಳಬೇಕಾಗಿತ್ತು ಮೇಡಮ್.
ಮದುವೆ ಬಗ್ಗೆ? ಮತ್ತೆ
ಹುಡುಕ್ತಾ ಇದ್ದೀನಿ ಕಂಪ್ನಿ ಸ್ವಲ್ಪ ಚೇಂಜ್ ಮಾಡಿ.
ಕಂಪ್ನಿ. ಓಕೆ ಓಕೆ, ಹಾಂ, ಕಂಪ್ನಿ ಚೇಂಜ್ ಮಾಡೋದು ಹಾಗೆ ವಿವಾಹದ ಬಗ್ಗೆ ತಮ್ಮ ಪ್ರಶ್ನೆ ಇದೆ. ಶಾಸ್ತ್ರಿಗಳೇ, ಹೇಮಾವತಿ ಅವರ ಪ್ರಶ್ನೆ.
ನಮಸ್ಕಾರ ಹೇಮಾವತಿ ಅವರೇ.
ನಮಸ್ಕಾರ ಮ್ಯಾಮ್.
ನಮಸ್ಕಾರ. ನೋಡಿ, ಇವರದ್ದು ಕನ್ಯಾ ಲಗ್ನವಾಗಿದೆ. ಲಗ್ನದಿಂದ ಕರ್ಮಾಧಿಪತಿ ಬುಧ, ಲಗ್ನಾಧಿಪತಿಯೂ ಅವನೇ ಆಗಿದ್ದಾನೆ, ಅವನು ಅಷ್ಟಮದಲ್ಲಿದ್ದಾನೆ. ಗ್ರಹಗಳು ಅಷ್ಟಮದಲ್ಲಿ, ಷಷ್ಠದಲ್ಲಿ, ವ್ಯಯದಲ್ಲಿದ್ದಾಗ ಸ್ವಲ್ಪ ತೊಡಕಿನ ಫಲವನ್ನು ಕೊಡ್ತಾರೆ. ಎಷ್ಟು ಅಲದ್ರೂ ಸಾಕು, ನಮಗೆ ಉತ್ತರ ಸಿಗೋದಿಲ್ಲ, ನಿರೀಕ್ಷಿತ ಫಲ ಸಿಗೋದಿಲ್ಲ, ಹೀಗಾಗ್ಬಿಡುತ್ತೆ. ಹೀಗಾಗಿ ಪ್ರತಿ ದಿವಸ ವಿಷ್ಣು ಸಹಸ್ರನಾಮ ಕೇಳಿಸ್ಕೊಳ್ಳಿ ಅಥವಾ ಬಂದರೆ ಹೇಳ್ಕೊಂಡ್ರಿ, ಅದು ತುಂಬ ಒಳ್ಳೆಯದು, ಅದು ಒಳ್ಳೆಯ ಫಲವನ್ನು ತಂದುಕೊಡುತ್ತೆ. ಮತ್ತು ವಿವಾಹಕ್ಕೆ ಶನಿ ಮತ್ತು ಕೇತು ಸಪ್ತಮದಲ್ಲಿದ್ದರೆ ಕಲತ್ರಭೇ ಪಾಪಯುತೇಥ ದೃಷ್ಟೇ ಕಲತ್ರ ಹಾನಿಮ್ ಅಂತ ಒಂದು ಮಾತಿದೆ. ಯಾಕೆ ಈ ಮಾತುಗಳು ಬೇಕಾಗುತ್ತೆ ಅಂತಂದರೆ ತೂಕ ಬರುತ್ತೆ, ಹೌದು ಅಂತ ನಂಬಿಕೆ ಬರುತ್ತೆ, ನಂಬಿಕೆ ಬಂದಾಗ ಒಂದು ಶ್ರದ್ಧೆ ಉಂಟಾಗುತ್ತೆ. ಈ ಕಾರಣಗಳಿಂದಾಗಿ ಇವುಗಳನ್ನು ನೆನೆಸ್ಕೊಳ್ಬೇಕಾಗುತ್ತೆ. ಹೀಗಾಗಿ ಶನಿ ಮತ್ತು ಕೇತು ಈ ಎರಡು ಗ್ರಹಶಾಂತಿ ಬೇಕು. ವಿವಾಹಕ್ಕೆ ಸ್ವಲ್ಪ ತೊಡಕಿದೆ, ವಿಳಂಬವೂ ಆಗೋ ಸಾಧ್ಯತೆಯನ್ನು ಸೂಚಿಸ್ತಾ ಇದೆ. ಈ ಕಾರಣದಿಂದಾಗಿ ಗ್ರಹಶಾಂತಿ ಒಂದು ದಾರಿ ಮಾಡಿಕೊಡುತ್ತಮ್ಮ. ಹೀಗಾಗಿ ಶನಿ ಕೇತು ಶಾಂತಿ ವಿವಾಹಕ್ಕೆ, ವಿಷ್ಣು ಸಹಸ್ರನಾಮ ಉದ್ಯೋಗ ಬಲಕ್ಕಾಗಿ, ಜೊತೆಗೆ ಪ್ರತಿ ಬುಧವಾರ ಬುಧವಾರ ಸ್ವಲ್ಪ ಹೆಸರು ಕಾಳನ್ನು ವಿಷ್ಣು ಸನ್ನಿಧಾನಕ್ಕೆ ಕೊಟ್ಟು ಬರಲಿ, ಅದು ಕೂಡ ತುಂಬ ಬಲ ಬರುತ್ತೆ, ಒಳ್ಳೆಯ ಫಲ ಸಿಗುತ್ತೆ. ಇದನ್ನು ಮಾಡಲಿ, ಆತಂಕ ಬೇಡ, ಈ ಪರಿಹಾರದಿಂದ ಅನುಕೂಲ ಆಗುತ್ತೆ, ಒಳ್ಳೆಯದಾಗಲಿ.
ಸರಿ, ಈಗ ಮುಂದಿನ ಕರೆ ಬೆಂಗಳೂರಿನಿಂದ ಜಯರಾಮ್ ಅವರು ಮಾಡಿದ್ದಾರೆ. ನಮಸ್ಕಾರ ಜಯರಾಮ್ ಅವರೇ.
ಹಾಂ ಹಾಂ ಮೇಡಮ್, ನಾವೇ.
ತಮ್ಮ ಹೆಸರಮ್ಮ?
ಹಾಂ, ದ್ರಾಕ್ಷಾಯಿಣಿ ಅಂತ.
ದಾಕ್ಷಾಯಣಿ. ತಮ್ಮ ಪ್ರಶ್ನೆ ಅಮ್ಮ?
ನಮ್ಮ ಮಗನ ಬಗ್ಗೆ ಕೇಳಬೇಕಿತ್ತು ಮೇಡಮ್.
ಮಗನ ಬಗ್ಗೆ. ಮಗನ ಡೇಟ್ ಆಫ್ ಬರ್ತ್ ಹೇಳಿ.
ಹ್ಞೂ, 20-2-1982.
ಅಲ್ಲ, 22.
1982.
22/2/1982 ಅಲ್ವಾ?
82. ಹಾಂ,
ಸಮಯ ಅಮ್ಮ?
ಅವನ ಬಗ್ಗೆ ಕೇಳಬೇಕಿತ್ತು ಮೇಡಮ್.
ಅಲ್ಲ, ಟೈಮ್ ಹೇಳ್ತೀರಾ? ಹುಟ್ಟಿದ ಟೈಮ್
ಟೈಮು 12:30, ಶನಿವಾರ 12:30 ಮೇಡಮ್, ಮಧ್ಯಾಹ್ನ.
ಮಧ್ಯಾಹ್ನನ ಬೆಳಿಗ್ಗೆ, ಮಧ್ಯರಾತ್ರಿ?
ಮಧ್ಯಾಹ್ನ ಮಧ್ಯಾಹ್ನ ಮಧ್ಯಾಹ್ನ.
ಮಧ್ಯಾಹ್ನ 12:30.
ಹಾಂ ಹಾಂ.
ಸರಿ, ಮಗನ ಬಗ್ಗೆ ತಮ್ಮ ಪ್ರಶ್ನೆ.
ಅವನಿಗೆ ಮದುವೆ ಆಗಿಲ್ಲ ಮೇಡಮ್, ಮದುವೆ ಆಗಿಲ್ಲ, 40 ವರ್ಷ.
ಹ್ಞೂ, ಸರಿ ಸರಿ. ವಿವಾಹದ ಪ್ರಶ್ನೆ.
ನಮಸ್ಕಾರ. ನಮಸ್ಕಾರ ದಾಕ್ಷಾಯಣಿಯವರೇ.
ಹಾಂ, ಹೇಳಿ ಸರ್, ಹೇಳಿ ಗುರುಗಳೇ.
ನಮಸ್ಕಾರ. ವಿವಾಹದ ಬಗ್ಗೆ ತಮ್ಮ ಪ್ರಶ್ನೆ, ಯಾಕೆ ಇಷ್ಟು ವರ್ಷಗಳಾದರೂ ಯಾಕೆ ಈ ಫಲ ನಮಗೆ ಅನುಕೂಲ ಆಗಿಲ್ಲ ಅಂತಕ್ಕಂಥದ್ದು ತಮ್ಮ ಒಂದು ಪ್ರಶ್ನೆ ಗೊತ್ತಾಯಿತು.
ಹಾಂ ಹಾಂ
ಇಲ್ಲಿ ನೋಡಿ, ವಿವಾಹದ ಅಧಿಪತಿ ಕುಜ ಶತ್ರು ಕ್ಷೇತ್ರದಲ್ಲಿರೋದಷ್ಟೇ ಅಲ್ಲ, ಶನಿ ಜೊತೆಗಿದ್ದಾನೆ.
ಹಾಂ.
ಶನೈಶ್ಚರ ವಿಳಂಬಕಾರಕ, ಮತ್ತು ಶನಿ ದೃಷ್ಟಿ ಕೂಡ ಆ ವಿವಾಹ ಸ್ಥಾನಕ್ಕಿರ್ತಕ್ಕಂಥದ್ದು. ಪಾಪಗ್ರಹಗಳ ವಿವಾಹ ಸ್ಥಾನ ನೋಡಿದ್ರೆ ವಿವಾಹ ಅದು ಕಷ್ಟ. ಕಲತ್ರಭೇ ಪಾಪಯುತೇತ ದೃಷ್ಟೇ, ಪಾಪಗ್ರಹಗಳ ದೃಷ್ಟಿ ಬಿದ್ದುಬಿಟ್ರು ಕಲತ್ರ ಹಾನಿಮ್ ಅಂತ ಹೇಳುತ್ತೆ ಶಾಸ್ತ್ರ. ಹೀಗಾಗಿ ಕಷ್ಟಪಟ್ಟರೆ ಅದಕ್ಕೆ ಫಲ ಸಿಗೋದಿಲ್ಲ. ಇದಕ್ಕೆ ಏನಪ್ಪ ಫಲ ನೋಡಿ, ಹೀಗೆ ತುಂಬ ವಿಳಂಬವಾದಾಗ ಮದನ ಗೋಪಾಲ ಅದರದ ಒಂದು ಪ್ರಾರ್ಥನೆ, ಅದರದ್ದೊಂದು ಮಂತ್ರ ಇದೆ. ಹತ್ತಿರದಲ್ಲಿ ಯಾವುದಾದ್ರೂ ಒಳ್ಳೆಯ ಪುರೋಹಿತರನ್ನ ಕೇಳಿಕೊಂಡು ಮದನ ಗೋಪಾಲ ಒಂದು ಆರಾಧನೆಯನ್ನು ಮಾಡಬೇಕು. ಇದನ್ನು ಹತ್ತಿರದಲ್ಲಿ ಯಾವ್ದಾದ್ರು ಒಳ್ಳೆ ದೇವಸ್ಥಾನಗಳನ್ನು ಹೋಗಿ ಕೇಳಿ ಪುರೋಹಿತರನ್ನು, ಅವರು ಇದರ ಸೂಚನೆ ಮಾಡ್ತಾರೆ. ಅದು ಒಂದು ಜಪ ಹವನ ಆದರೆ ಅದು ಸ್ವಲ್ಪ ಸಿದ್ಧಿ ಮಾಡಿಕೊಡುತ್ತೆ. ಭಗವಂತನ ಆರಾಧನೆ ಮಾಡೋದ್ರಿಂದ ನಮಗೆ ಆ ಫಲ, ಅದಕ್ಕೊಂದು ದಾರಿ ಏರ್ಪಾಡಾಗುತ್ತೆ ಅಂತ ಆ ರೀತಿಯಲ್ಲಿ ಪ್ರಯತ್ನ ಮಾಡಿಸಿ, ಅನುಕೂಲ ಆಗುತ್ತೆ. ಯೋಚನೆ ಮಾಡೋದು ಬೇಡ. ನಿರೀಕ್ಷಿತ ಮಟ್ಟದಲ್ಲಿ ಅಲ್ಲದೇ ಇದ್ದರೂ ಸಮಾಧಾನಕರ ಫಲ ಖಂಡಿತ ಸಿಗುತ್ತೆ. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳಿಗೆ, ಮತ್ತೆ ರಾಶಿ ಫಲಕ್ಕೆ ಬರೋದಾದರೆ ತುಲಾದಿಂದ ಧನು ಬಗ್ಗೆ ತಿಳಿಸ್ಕೊಡೋದಾದರೆ.
ಹಾಂ, ಎಸ್, ನೋಡೋಣ. ತುಲಾರಾಶಿಯವರಿಗೆ ನೋಡಿ, ನಿಮ್ಮ ರಾಶಿಯಿಂದ ಚಂದ್ರ ಏನು ಸಪ್ತಮದಲ್ಲಿದ್ದಾನೆ. ಇದು ವ್ಯವಹಾರಗಳಿಗೆ ಹೆಚ್ಚಿನ ಬಲ ಬರುತ್ತೆ, ದಾಂಪತ್ಯದಲ್ಲಿ ಸಾಮರಸ್ಯ ಇರ್ತದೆ, ಕೆಲಸ ಕಾರ್ಯಗಳು ಕೂಡ ಅನುಕೂಲ ಆಗ್ತಕ್ಕಂಥದ್ದು ಅಥವಾ ಸಪೋರ್ಟ್ ಸಿಗ್ತಕ್ಕಂಥದ್ದು ಸಂಗಾತಿಯಿಂದ. ಕೆಲಸಕ್ಕೆ ಹೋಗಬೇಕು ಅಂದರೆ ಕೆಲವೊಮ್ಮೆ ಕಿರಿಕಿರಿಗಳಾಗಬಹುದು ಅಥವಾ ಇನ್ನೇನೋ ಸಹಕಾರ ಸಿಗದೆ ಹೋಗಬಹುದು. ಆದರೆ ಈ ಥರ ಈ ವಾರ ಹಾಗಿಲ್ಲ, ಚೆನ್ನಾಗಿದೆ. ಸ್ವಲ್ಪ ಮಟ್ಟಿಗೆ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಹುಷಾರಾಗಿರಿ. ಕಾರಣ, ಮಾಂದಿ ದ್ವಿತೀಯದಲ್ಲಿದ್ದಾಗ ಮಾತು ಒರಟಾಗ್ಬಿಡುತ್ತೆ, ಹಣ ಕಳ್ಕೊಳ್ತೀರಾ, ಯಾರಿಗೋ ಕೊಟ್ಬಿಟ್ಟು ಕೈ ಸುಟ್ಕೊಂಡ್ಬಿಡ್ತೀರಾ, ಈ ಥರದ್ದೆಲ್ಲ ಇದೆ. ಸ್ವಲ್ಪ ಹುಷಾರು. ವೃತ್ತಿಯಲ್ಲೆಲ್ಲ ಅನುಕೂಲ ಇದೆ, ಆತಂಕ ಬೇಡ. ಇನ್ನು ವಾರದ ಅಂತ್ಯದಲ್ಲಿ ಗಮನಿಸ್ಕೊಂಡ್ರೆ ತುಲಾರಾಶಿಯವರಿಗೆ ಸ್ವಲ್ಪ ನಿಮಗೆ ತೊಡಕುಗಳು ಉಂಟಾಗುತ್ತೆ. ಈ ಬೇರೆ ಬೇರೆ ರೀತಿಯ ಶುಕ್ರ ಲಾಭದಲ್ಲಿದ್ದ ಈ ಕಾರಣದಿಂದಾಗಿ ಒಂದು ಸ್ವಲ್ಪ ಅನುಕೂಲಗಳಿದ್ದಾವಿಲ್ಲ ಅಂತಲ್ಲ, ಸಣ್ಣ ಪುಟ್ಟ ಅನುಕೂಲಗಳು. ಆದರೆ ಸ್ವಲ್ಪ ಮನಸ್ಸಿಗೆ ಪೆಟ್ಟು ಬೀಳುತ್ತೆ, ವೃತ್ತಿಯಲ್ಲಿ ಕಿರಿಕಿರಿ ಉಂಟಾಗ್ತಕ್ಕಂಥದ್ದು, ಈ ಥರದ್ದೆಲ್ಲ ಒಂದು ಲಕ್ಷಣ ಇದೆ. ದೇವತಾ ಪೂಜೆ ಪುನಸ್ಕಾರಗಳಲ್ಲಿ ಭಾಗಿಯಾಗ್ತೀರಾ. ಅದು ಚಂದ್ರ ಭಾಗ್ಯಸ್ಥಾನದಲ್ಲಿ ಸಂಚರಿಸೋದ್ರಿಂದ ಗುರುವಾರ ಶುಕ್ರವಾರ ತುಂಬ ಚೆನ್ನಾಗಿದೆ. ಅಲ್ಲಿ ಪುಸ್ತಕ ಕ್ಷೇತ್ರ ವ್ಯಾಪಾರ, ಇಂಥ ಏನೋ ವಸ್ತ್ರ ಪುಸ್ತಕ ವ್ಯಾಪಾರಿಗಳಿಗೆ, ಕಲಾವಿದರಿಗೆ ತುಂಬ ಚೆನ್ನಾಗಿದೆ, ಅನುಕೂಲ ಆಗುತ್ತೆ. ಇದಕ್ಕೆ ಪರಿಹಾರ ಏನಪ್ಪ, ಸಣ್ಣ ಪುಟ್ಟ ತೊಡಕುಗಳನ್ನು ನಿವಾರಣೆಗೆ ಏನಪ್ಪ ಅಂದರೆ ದುರ್ಗಾ ಸನ್ನಿಧಾನದಲ್ಲಿ ಒಂದು ಅಭಿಷೇಕ, ರುದ್ರಾಭಿಷೇಕ ಮಾಡಿಸಿ, ಸ್ವಲ್ಪ ತೀರ್ಥ ಸೇವನೆ ಮಾಡಿ, ಅನುಕೂಲ ಆಗುತ್ತೆ. ಇನ್ನು ವೃಶ್ಚಿಕ ರಾಶಿ ಗಮನಿಸೋಣ. ವೃಶ್ಚಿಕ ರಾಶಿಯವರಿಗೆ ವಾರದ ಆದಿಯಲ್ಲಿ ನಿಮಗೆ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗುತ್ತೆ. ಸ್ತ್ರೀಯರಿಗೆ ಸಾಲ ಬಾಧೆ ಉಂಟಾಗುತ್ತೆ, ದೇಹಕ್ಕೆ ಪೆಟ್ಟು ಬೀಳಬಹುದು. ಬಂಧು ಮಿತ್ರರ ಸಹಕಾರ ಅದು ಚೆನ್ನಾಗಿದೆ, ತಕ್ಕ ಮಟ್ಟಿಗೆ ಅನುಕೂಲ ಇದೆ, ಅದರಲ್ಲಿ ಆತಂಕ ಬೇಡ. ವೃತ್ತಿಯಲ್ಲಿ ಅನುಕೂಲ ಉಂಟಾಗುತ್ತೆ, ತೊಡಕುಗಳಿಲ್ಲ, ಬೌದ್ಧಿಕ ಬಲ ಚೆನ್ನಾಗಿರ್ತದೆ, ಯೋಚನೆ ಮಾಡಬೇಡಿ. ಇನ್ನು ವಾರದ ಅಂತ್ಯದಲ್ಲಿ ಗಮನಿಸ್ಕೊಂಡ್ರೆ ವೃಶ್ಚಿಕ ರಾಶಿಯವರಿಗೆ ನೋಡಿ, ವ್ಯಾಪಾರದಲ್ಲಿ ತುಂಬ ಚೆನ್ನಾಗಿದೆ, ವೃತ್ತಿಯಲ್ಲೂ ಹೆಚ್ಚಿನ ಅನುಕೂಲ ಕಾಣಲಿಕ್ಕೆ ಅವಕಾಶ ಇದೆ. ಸ್ವಲ್ಪ ಆರೋಗ್ಯದಲ್ಲೂ ಚೇತರಿಕೆ ಉಂಟಾಗುತ್ತೆ. ತಂದೆ ಮಕ್ಕಳಲ್ಲಿ ಸಣ್ಣ ಮನಸ್ತಾಪಗಳು, ಸಣ್ಣ ಪುಟ್ಟ ಮನಸ್ತಾಪಗಳು, ಹೀಗಾಗಿ ಅದು ಒಂದು ಸಣ್ಣ ಪುಟ್ಟ ತೊಡಕುಗಳಷ್ಟೇ. ಈ ವಾರ ನಿಮಗೆ ಅಂತಹ ಪ್ರಮಾದ ಅನ್ನಿಸುವಂತಹ, ಭಯಗೊಳ್ಳುವಂಥ ಯಾವುದೇ ಅಂಶಗಳಿಲ್ಲ, ಯೋಚನೆ ಮಾಡಬೇಡಿ. ಪರಿಹಾರಕ್ಕೆ ಸಣ್ಣ ಪುಟ್ಟ ತೊಡಕಿನ ನಿವಾರಣೆಗಿದೆ. ಮುಖ್ಯವಾಗಿ ಆರೋಗ್ಯ ಬಾಧೆ, ಈ ಕಾರಣದಿಂದಾಗಿ ಸುಬ್ರಹ್ಮಣ್ಯ ಕವಚವನ್ನು ಹೇಳ್ಕೊಳ್ಳಿ, ಕೇಳಿಸ್ಕೊಳ್ಳಿ, ಅದು ತುಂಬ ಸಹಕಾರವಾಗುತ್ತೆ. ಇನ್ನು ಧನಸ್ಸು ರಾಶಿ ನೋಡೋಣ. ಧನುರಾಶಿಯವರಿಗೆ ಬುದ್ಧಿಬಲ ತುಂಬ ಚೆನ್ನಾಗಿದೆ. ಅದರಲ್ಲೂ ಸ್ತ್ರೀಯರಿಗೆ ಹೆಚ್ಚಿನ ಬುದ್ಧಿಬಲ, ತುಂಬ ಚೆನ್ನಾಗಿ ಆಲೋಚನೆ ಮಾಡ್ತೀರಾ, ನ್ಯಾಕ್ನಿಂದ ಯೋಚನೆ ಮಾಡ್ತೀರಾ, ಚೆನ್ನಾಗಿದೆ ಅದು. ಸ್ವಲ್ಪ ವ್ಯಯವೂ ಇದೆ, ಸ್ವಲ್ಪ ಮಟ್ಟಿಗೆ ಖರ್ಚು ಉಂಟಾಗುತ್ತೆ, ಅದ್ರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೋಬೇಡಿ, ಖರ್ಚಾಗುತ್ತೆ. ದಾನಂ ಭೋಗೋ ನಾಶಸ್ತಿಸ್ರೋ, ಮೂರು ರೀತಿಯಲ್ಲಿ ಅದು ಹೋಗುತ್ತಂತೆ. ಇಲ್ಲ ತಾನು ಅನುಭವಿಸ್ಬೇಕು, ಇಲ್ಲ ದಾನ ಮಾಡಬೇಕು, ಇಲ್ಲ ನಾಶವಾಗುತ್ತಂತೆ. ಅನುಭವಿಸಿ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಆದರೆ ಬುದ್ಧಿಬಲದಿಂದ ಕಾರ್ಯ ಅನುಕೂಲಗಳು ಉಂಟಾಗ್ತಕ್ಕಂಥದ್ದು ಇದು ಬಹಳ ಮುಖ್ಯವಾದದ್ದು, ಅದು ಚೆನ್ನಾಗಿದೆ. ಇನ್ನು ವಾರದ ಅಂತ್ಯ ಭಾಗದಲ್ಲಿ ಗಮನಿಸ್ಕೊಂಡ್ರೆ ಧನುಸ್ಸು ರಾಶಿಯವರಿಗೆ ಸಂಗಾತಿಯ ಸಹಕಾರ ಚೆನ್ನಾಗಿದೆ. ಸ್ವಲ್ಪ ಮಟ್ಟಿಗೆ ಒಂದು ಮುಖ್ಯವಾದ ವಸ್ತುಗಳು ಕಳೆದು ಹೋಗಬಹುದು, ಮಿಸ್ಪ್ಲೇಸ್ ಆಗಬಹುದು. ಸ್ವಲ್ಪ ಮುಖಭಂಗತೆ, ಅವಮಾನಗಳ ಎದುರಿಸೋ ಸಾಧ್ಯತೆ, ಮಾನಸಿಕವಾಗಿ ಖಿನ್ನತೆ ಉಂಟಾಗುತ್ತೆ. ಶನಿವಾರದ ವೇಳೆಗೆ ಮನಸ್ಸಿಗೆ ಸ್ವಲ್ಪ ಪೆಟ್ಟು ಬೀಳೋ ಸಾಧ್ಯತೆ ಇದೆ, ಹೀಗಾಗಿ ಸ್ವಲ್ಪ ಎಚ್ಚರಿಕೆ ಬೇಕು. ಧನುಸ್ಸು ರಾಶಿಯವರು ಏನಪ್ಪ ಮಾಡೋದು ಅಂದರೆ ದುರ್ಗಾ ಸನ್ನಿಧಾನಕ್ಕೆ ಕ್ಷೀರ ಸಮರ್ಪಣೆ ಮಾಡಿ ಅಥವಾ ಕ್ಷೀರಾಭಿಷೇಕ ಮಾಡಿಸಿ ಅದನ್ನು ತೀರ್ಥ ತಗೊಳ್ಳಿ, ಅದು ತುಂಬ ಅನುಕೂಲ ಆಗುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.